ಹಾಯ್, ಹಲೋ, ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? ಇವಾಗ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಿನ್ನೆ ವೀಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ತಡವಾಯಿತು, ಕ್ಷಮೆ ಇರಲಿ. ಸೊ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ವೀಡಿಯೋ ಎಡಿಟಿಂಗ್ ಮಾಡಿರಲಿಲ್ಲ. ಸೊ ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾವು ನಿನ್ನೆ ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಲೆಂತಿಯಾಗಿತ್ತು ವಿಡಿಯೋ. ಸೊ ಹಾಗಾಗಿ ತುಂಬ ನಿಮಗೂ ಬೋರ್ ಅನಿಸುತ್ತೆ. ಹಾಗಾಗಿ ಮತ್ತೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಲಾಗಲ್ಲಿ. ಸೊ ನಾವು ಒಂದೇ ದಿನದಲ್ಲಿ 2-3 ಪ್ಲೇಸ್ನಂತೂ ಕಂಪ್ಲೀಟ್ ಮಾಡಿದ್ವಿ. ಸೊ ಅದರಲ್ಲಿ ಈ ಪ್ಲೇಸ್ ಒಂದು, ಅದೊಂದು ಬಾಗಾ ಬೀಚ್ ಅಂತೆ. ನನಗೂ ಅಷ್ಟು ಏನದು ನೇಮು ಅಷ್ಟು ಗೊತ್ತಿಲ್ಲ. ಸೊ ಆ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಹೋಗಿ ಅಲ್ಲಿ ಮತ್ತೆ ನಾವು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಅಲ್ಲೋಗಿ ಮತ್ತೆ ಬೀಚೆಲ್ಲ ನೋಡಿಕೊಂಡು ಏನೋ ಎಂಜಾಯ್ ಮಾಡಿದ್ದಂತ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದ್ದಾವೆ. ಸೊ ಜಾಸ್ತಿ ಏನೂ ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ತುಂಬ ಬಿಸಿಲಿತ್ತು, ಅದ್ರ ಜೊತೆ ಪಾಪು ಕೂಡ ಇದ್ಲು. ಹಾಗಾಗಿ ಅಲ್ಪ ಸ್ವಲ್ಪ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದಷ್ಟು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಯಾವುದೋ ಬಾಗಾ ಬೀಚ್ ಅಂತೆ, ಬಾಗಾನೋ ಬಾಗಾ ಟೂನೋ ಗೊತ್ತಿಲ್ಲ ನನಗಷ್ಟೊಂದು ಹೆಸರೆಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಈ ಪ್ಲೇಸ್ ಕಮೆಂಟ್ ಮಾಡಿ. ಸೊ ಒಂದಷ್ಟು ಬೀಚ್ಗಳಿದ್ದಾವೆ ಇಲ್ಲಿ, ಯಾವ ಯಾವ ಬೀಚ್ ಅಂತಲೇ ಕನ್ಫ್ಯೂಸ್ ಆಗುತ್ತೆ. ಸೊ ಹಾಗಾಗಿ ನನಗೊಂದು ಅಷ್ಟು ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಹೇಳ್ತಿದ್ದೀನಿ. ತುಂಬ ಚೆನ್ನಾಗಿತ್ತು ನೀರಲ್ಲಿ ಆಡೋದಕ್ಕೆ ಎಲ್ಲ. ಸೊ ನೀವು ನೋಡಿ ಕೊನೆವರೆಗೂ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು. ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಅನಿಮಾ ನೋಡಿ ಎಷ್ಟು ಖುಷಿ ಪಡ್ತಾವಳೆ. ಅವಳೊಬ್ಬಳೇ ಖುಷಿಯಾಗಿ ಆಟ ಆಡ್ಕೊಂಡು ಚೆನ್ನಾಗಿ ಇದು ಮಾಡ್ತಾಯಿದ್ಲು. ಸೊ ಪಾಪು ಇರೋದ್ರಿಂದ ಪಾಪುನು ಆಟ ಆಡ್ಸೋಣ ಅಂತಂದರೆ ಅವಳು ಹೆದ್ರುಕೊಳ್ತಾ ಇದ್ಲು. ಸೊ ಹಾಗೆ ಈಗ 1 ಅವರಿಗೆ ಬಂದ್ವಿ. 1 ಅವರಿಗೆ ಬಂದು ಸೊ ಅಲ್ಲಿ 1 ಅವರು ಏನದು ಬೋಟಲ್ಲಿ ಹೋದ್ವಿ. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ. 1 ಅವರ್ಗೆ 1500. ತುಂಬ ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು. ಸೊ ನೀವು ಬಂದರೆ ಇಲ್ಲಿ ಖಂಡಿತ ಮಿಸ್ ಮಾಡಬೇಡಿ ಈ ಪ್ಲೇಸ್ಗೆ ಹೋಗಿ. ಸೊ ಇವ್ರು ಮುಂದೆ ಹೋಗ್ತಿದ್ದಾರಲ್ಲ ಅವ್ರ ಗೈಡು. ಸೊ ಅವ್ರು ಕೇಳ್ತಾ ಇರ್ತಾರೆ ಬೀಚಿಗೆ ಹೋದ ತಕ್ಷಣವೇ, ಮೇಡಮ್ ಬೋಟಲ್ಲಿದೆ ಈ ಥರ ಹಿಂಗೆ ಹೋಗ್ತೀರಾ ಅಂತ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಆವಾಗ ನೀವು ಇಷ್ಟ ಆದರೆ ಹೋಗ್ಬೋದು. ಬಟ್ ಇಷ್ಟ ಆದರೆ ಅಂತೆಲ್ಲ ಸಖತ್ತಾಗಿದೆ.
7 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಅದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಹೋದರೆ 1 ಅವರ್ಗೆ ಇದನ್ನು ಟ್ರೈ ಮಾಡಲೇಬೇಕು. ಸೊ ಹಾಗೆ ಫೋಟೋಶೂಟ್ ಕೂಡ ಚೆನ್ನಾಗಿ ಮಾಡ್ಕೋಬೋದು. ಬಟ್ ನನಗೆ ಅಷ್ಟು ಏನದು ಫೋಟೋಶೂಟ್ ಆಗಲಿ ವೀಡಿಯೋಸ್ ಅಷ್ಟು ಏನು ತಕ್ಕೊಳ್ಳೋದಕ್ಕೆ ಆಗಲಿಲ್ಲ. Because ಪಾಪು ಇರೋದ್ರಿಂದ ಸ್ವಲ್ಪ ಹೆವಿ ಹೆಡ್ಡೇಕ್ ಆಗ್ಬಿಟ್ಟಿತ್ತು, ತಲೆನೋವು, ಬಿಸಿಲು, ಒಂಥರ ಹಿಂಸೆ ಆಗ್ಬಿಟ್ಟಿತ್ತು. ನೀರಲ್ಲಿ ಆಟ ಆಡಿ ಆ ಉಪ್ಪು ನೀರು ಒಂಥರ ಫಸ್ಟು ನಮ್ಮೂರಿಗೆ ಯಾವಾಗ ಹೋಗ್ಬಿಟ್ಟು ಸ್ನಾನ ಮಾಡ್ತೀನಪ್ಪ ಅಂತ ಅನ್ನಿಸ್ತಿತ್ತು. ಅಲ್ಲೇ ಸ್ನಾನ ಡೈಲಿ ಏನು 3 ಡೇಸ್ ಕೂಡ ನಾವು ಸ್ನಾನ ಮಾಡಿದ್ದೀವಿ. ಬಟ್ ಆ ನೀರಿಗೂ ನಮ್ಮೂರ ನೀರಿಗೂ ತುಂಬ ಡಿಫ್ರೆನ್ಸ್ ಐತೆ. ಒಟ್ಟಿನಲ್ಲಿ ಹೋದರೆ ಇಲ್ಲಿ ನೀವು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಸನ್ ಗ್ಲಾಸಸ್ ತಗೋಳೋಣ ಅಂತೇಳಿ ಬಂದ್ವಿ. ಸೊ ಹಾಗೆ ನಾನು ಹಾಕ್ಕೊಂಡಿರೋ ಡ್ರೆಸ್ ಬಂದು ಮೀಶೋದಲ್ಲಿ ಬೈ ಮಾಡಿದ್ದು. ತುಂಬಾ ಕಂಫರ್ಟಬಲಾಗಿ ಫೀಲ್ ಆಗ್ತಾಯಿತ್ತು, ಸಖತ್ತಾಗಿತ್ತು. ನಿಮಗೂ ಬೇಕು ಅಂದರೆ ನೀವು ಚೆಕ್ಔಟ್ ಮಾಡಿ ತಗೊಳ್ಳಿ.
ನಿಜ ಗೈಸ್, ಯಾವ ಥರ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಸಖತ್ತಾಗಿತ್ತು. ಒಂದು ಗಂಟೆ ಹೇಗಾಯಿತು ಅನ್ನೋದೇ ಗೊತ್ತಾಗಲಿಲ್ಲ, ತುಂಬ ಚೆನ್ನಾಗಿತ್ತು. ಇನ್ನೊಂದೇನಪ್ಪ ಅಂತ ಅಂದರೆ ತುಂಬ ನೆರಳಿತ್ತು. ಸೊ ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಸೊ ಅಲ್ಲಿಂದ ಬಂದ ತಕ್ಷಣವೇ ಮಾವಿನಕಾಯಿ ಆಮೇಲೆ ಕಲ್ಲಂಗಡಿ ತಿಂದ್ವಿ, ಕೂಲ್ ಅಂತ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು.